ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ವಿರುದ್ಧ ಜಾಗೃತಿ ಮೂಡಿಸಲು ಹಾಗೂ ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸುವ ಉದ್ದೇಶದಿಂದ Rotary Club of Hubballi Central ವತಿಯಿಂದ ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಆಯೋಜಿಸಲಾಗಿದೆ ಎಂದು ಕ್ಲಬ್ನ ಅಧ್ಯಕ್ಷೆ ರೋಟರಿಯನ್ ರಾಜೇಶ್ವರಿ ಸಂಜೆ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಮಾನಗಳಲ್ಲಿ ಮಹಿಳೆಯರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೆಯುತ್ತಲೇ ಇದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಮಹಿಳಾ ದೌರ್ಜನ್ಯ ತಡೆಗೆ ಹೋರಾಟ ಅನಿವಾರ್ಯವಾಗಿದೆ. ಈ ದಿಸೆಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿ ಆಯೋಜಿಸಲಾಗಿದೆ ಎಂದರು. ಅಂದು ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸಿನ, ಇಪ್ಪತ್ತಾರರಿಂದ ನಲವತ್ತು ವಯಸ್ಸಿನ ಮತ್ತು ಐವತ್ತಾರು ವರ್ಷದ ಮೇಲ್ಪಟ್ಟ ವಿಭಾಗವಾಗಿ ರ್ಯಾಲಿ ನಡೆಸಲಾಗುತ್ತಿದೆ. ಈ ರ್ಯಾಲಿ ವಿದ್ಯಾನಗರದ ಬಿವಿಬಿ ಮುಖ್ಯ ದ್ವಾರದಿಂದ ಆರಂಭವಾಗಿ ಧಾರವಾಡದ ಟೆಕ್ ಫಾರ್ಮ್ವರೆಗೂ ನಡೆಯಲಿದೆ. ಎರಡ್ನೂರಕ್ಕೂ ಹೆಚ್ಚು ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಅಲ್ಲದೆ ವಿವಿಧ ವಿಭಾಗಗಳಲ್ಲಿ ಪ್ರಶಸ್ತಿಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರೋಟರಿಯನ್ನ ಶ್ರೀವಲ್ಲಿ ಹೆಬ್ಬಸೂರು, ಶ್ರೀದೇವಿ ರೋಗಿ, ಶ್ರಾವಣಿ ಪವರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಕಿರಣ್ ಗೌಡ ತುಪ್ಪದಗೌಡರು, N K S T V four news, Hubballi.
ನಮಸ್ಕಾರ, ನಾವು ರೋಟರಿ ಕ್ಲಬ್ ಆಫ್ ಹುಬ್ಳಿ ಸೆಂಟ್ರಲ್ ಇಂದ ಮಾತಾಡ್ತಾ ಇದ್ದೀವಿ. ನಮ್ದು ಒಂದು ಆಲ್ ವುಮೆನ್ಸ್ ಸಂಸ್ಥೆ. ನಾವು ಈ ವರ್ಷ ಇಪ್ಪತ್ನಾಲ್ಕು November two thousand twenty four ಎಲ್ಲ ಲೇಡೀಸ್ಗೋಸ್ಕರ, ವುಮೆನ್ಸ್ಗೋಸ್ಕರ ಅವ್ರ ಪ್ರಯುಕ್ತವಾಗಿ ನಾವೊಂದು ಬೈಕ್ ರ್ಯಾಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ ಬೈಕ್ ರ್ಯಾಲಿ ಏನು ಅಂತಂದ್ರೆ, ಬೈಕೇ ಆಗ್ಬೇಕು ಅನ್ನೋದೇನಿಲ್ಲ, ಎನಿ ಟೂ ವೀಲರ್ಸ್, ಯಾವ್ದಾದ್ರು ಟೂ ವೀಲರ್ಸ್ ಆಗಿರ್ಬೋದು, ಜೊತೆಗೆ ಕಾರ್ನಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು. ನಮ್ಮ ಉದ್ದೇಶ ಏನು ಅಂತ ಅಂದ್ರೆ, ಈ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ನಡೀತಾ ಇದೆ, ಶೋಷಣೆ ನಡೀತಾ ಇದೆ. ಅದಕ್ಕೋಸ್ಕರ ನಾವು ಹುಬ್ಳಿ ಧಾರವಾಡ ಎಲ್ಲಾ ಕಡೆ ನಾವು ಅದರ ಅವೇರ್ನೆಸ್ ಎಲ್ಲರಿಗೂ ಮನದಟ್ಟು ಮಾಡಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಎಷ್ಟು ಜನ ಬರ್ತಾರೆ?
ಆ, ನಾವೊಂದು ಇನ್ನೂರರಿಂದ ಇನ್ನೂರೈವತ್ತು ಜನನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಆಮೇಲೆ ಮಹಿಳೆಯರು, ಆ, ಗೃಹಿಣಿಯರು, ಯಾರು ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಆ, ನಮ್ಮ ಉದ್ದೇಶ ಏನು ಅಂತಂದ್ರೆ, ಅವ್ರಿಗೆ ಇನ್ ಮುಂದಕ್ಕೆ ಅವ್ರಿಗೆ ಒಂದು ಒಳ್ಳೇದಾಗ್ಲಿ, ಅವ್ರಿಗೆ ಒಂದು ಸೆಲ್ಫ್ ಡಿಫೆನ್ಸ್ ಕಾರ್ಯಕ್ರಮ ಮುಂದಕ್ಕೆ ಹಮ್ಮಿಕೋಬೇಕು ಅಂತ ಇದ್ದೀವಿ ನಾವು. ಅವ್ರಿಗೆ ಆ, ಆ ಇದರಿಂದ ಅವ್ರಿಗೆ ಹೆಂಗೆ ಅತ್ಯಾಚಾರ ಆ- ಹೆಂಗೆ ತಡೆಗಟ್ಟಬಹುದು ಅನ್ನೋದು ಉದ್ದೇಶ ನಮ್ಮದು. ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಸೆಕ್ರೆಟರಿ ಶ್ರೀವಳ್ಳಿ ಅವರು ಇಲ್ಲಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದ ಈವೆಂಟ್ ಸೆಕ್ರೆಟರಿ ಆಗಿ ಶ್ರಾವಣಿ ಪವಾರ್ ಇಲ್ಲಿದ್ದಾರೆ. ಮತ್ತೆ ತೇಜಸ್ವಿನಿ ಚಿತ್ತೂರಿ ಅವರು ರಿಜಿಸ್ಟ್ರೇಷನ್ ಕಮಿಟಿ ಅವರು ಇಲ್ಲಿದ್ದಾರೆ. ಅವರು ಕೆಲವೊಂದು ಮಾರ್ಗ ವಿಷಯಗಳನ್ನು ತಿಳಿಸ್ಕೊಡ್ತಾರೆ.
ರ್ಯಾಲಿ ಎಲ್ಲಿಂದ ಎಲ್ಲಿ ಮೇಡಮ್? ರ್ಯಾಲಿ ಮಾಡ್ತಾರೆ ಎಲ್ಲಿಂದ ಎಲ್ಲಿಗೆ?
ರ್ಯಾಲಿ ಬಿ ಯು ಬಿ ಕ್ಯಾಂಪಸ್ನಿಂದ ಬೆಳಗ್ಗೆ ಏಳುವರೆಗೆ ಫ್ಲಾಗ್ ಆಫ್ ಮಾಡ್ತೀವಿ. ಅಲ್ಲಿಂದ ನಾವು ಧಾರವಾಡ ಟೆಕ್ ಫಾರ್ಮ್ದೊಳಗೆ ಕನ್ಕ್ಲೂಡ್ ಮಾಡ್ತೀವಿ. ಬಹಳಷ್ಟು ಪ್ರೈಸಸ್ನು ಸಹಿತ ನಾವು ಆಯೋಜನೆ ಮಾಡೇವಿ. ಯಾಕಂದ್ರೆ ಎಲ್ಲಾ ಹೆಣ್ಣು ಮಕ್ಕಳು ಈ ಒಂದು ಸ್ಪರ್ಧೆ, ಈ ಒಂದು ರ್ಯಾಲಿ ಒಳಗು ಭಾಗವಹಿಸ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಮತ್ತು ಸ್ಟಾಪ್ ವೈಲೆನ್ಸ್ ಅಗೇನ್ಸ್ಟ್ ವಿಮೆನ್ ಅವರ ಅವೇರ್ನೆಸ್ ಅನ್ನು ಕೊಡ್ಲಿಕ್ಕೆ ನಾವೊಂದು ಈ ರ್ಯಾಲಿಯನ್ನು ನವೆಂಬರ್ ಇಪ್ಪತ್ನಾಲ್ಕರಂದು ರವಿವಾರ ಆಯೋಜಿಸಿದ್ದೇವೆ.
ಎಂಟ್ರಿ ಫೀಸ್ ಏನು ರೇಟ್ ರೀ ಅವ್ರಿಗೆ?
ಹಾ, ಎಂಟ್ರಿ ಫೀಸ್ ಅದ ಎಲ್ಲಾ ಪಾರ್ಟಿಸಿಪೆಂಟ್ಸ್ಗೆ ಏಳ್ನೂರ ಐವತ್ತು ರೂಪಾಯಿ.
ರ್ಯಾಲಿ ಬರೋ ಎಂಟ್ರಿ ಫೀಸ್ ಏನಾರ?
ಸ್ಟೂಡೆಂಟ್ ಆಫರ್ ಅಂತ ಹೇಳಿ ನಾವು ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿಯನ್ನು ಚಾರ್ಜ್ ಮಾಡತ್ತೇವಿ. ಯಾರಿಗೆ ಟೂ ವೀಲರ್ ಒಳಗೆ ಬರುವುದು ಡಿಫಿಕಲ್ಟಿ ಆಗತ್ತಂದ್ರೆ ಅವ್ರ ಕಾರ್ ಒಳಗೂ ಸಹಿತ ಬಂದು ಈ ಒಂದು ರ್ಯಾಲಿಗೆ ಅವ್ರ ಸಪೋರ್ಟ್ ಅನ್ನ ಕೊಡ್ಬೋದು. ಕಾರ್ನವ್ರು ಬರೋವರೆಗೂ ಏಳುವರೆ ನೂರು ರೂಪಾಯಿ ಒಬ್ಬೊಬ್ಬರಿಗೆ ಪಾರ್ಟಿಸಿಪೆಂಟ್ಸ್ಗೆ ಚಾರ್ಜ್.
ನಮ್ಮ
ಅವ್ರದ್ದು ನಾಷ್ಟಾ, ಊಟ ಅದ ಎಲ್ಲಾ ವ್ಯವಸ್ಥೆನ ನಾವು ನೋಡ್ತಾ ಇದ್ದೀವಿ.
On Wheels the unstoppable force ಅಂತ ಹೇಳಿ ನಾವ್ ಇದನ್ನ to stop the violence against women ಅಂತ ಹೇಳಿ ಅವೇರ್ನೆಸ್ ಕೊಡ್ತಾ ಇದೀವಿ ಈ ರ್ಯಾಲಿ. ಎಲ್ಲಾರು ಕೇಳ್ಕೊತೀವಿ, ವಿನಂತಿ ಮಾಡಿ.